ಈ ಹದಿಮೂರು ನಿಮಿಷ ಇಪ್ಪತ್ತು ಎಂಟು ಸೆಕೆಂಡು ನಿಮ್ಮದು ಬೇಕೇ ಬೇಕು ಗೈಸ್.
ಇರಪ್ಪ, ನಾವೇ ತೆಗಿತೀರಿ, ನಾವೇ ತೆಗಿತೀರಿ, ನೀನ್ ಯಾಕೆ ತೆಗಿತೀಯ? ಪಾಪ ತೆಗಿ ಬಾರಪ್ಪ, ಮುತ್ತ ತೆಗಿ ಬಾರೆ ಇಕ್ಕಿಗ್ಲ.
ನಿಮ್ಮ ಜೀವನದಲ್ಲಿ ಕಷ್ಟಗಳು ಪರಿಹಾರ ಆಗಬೇಕಂದ್ರೆ ಈ ವಿಡಿಯೋ ಖಚಿತವಾಗಿ ನೋಡಿ. ಯಾಕಂದರೆ ಭಾಳ ಇಂಪಾರ್ಟೆಂಟ್ ದೃಶ್ಯಗಳಿದ್ದಾವೆ ಇದರಲ್ಲಿ.
ಹಾ, ನಾವೇ ತೆಗಿತೀರಿ, ಇರಪ್ಪ. ಬಿರಪ್ಪ, ನಾವೇ ತೆಗಿತೀರಿ, ನೀನ್ ಯಾಕಪ್ಪ ತೆಗಿತೀಯ?
ಅದನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ನಮ್ಮ ಜೀವನದಲ್ಲಿ ಯಾರು ಯಾರು ಏನು ಕಷ್ಟಗಳು ಕೊಡ್ತಾರೆ ಅನ್ನೋದು ಗೊತ್ತಾಗುತ್ತೆ ಗೈಸ್.
ಎಲ್ಲಿ ಅಂತಣ?
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಬಹಳ ವಿಶೇಷವಾದಂತಹ ಈ ಶೂಟಲ್ಲಿ ಬಂದಿದ್ದೀನಿ. ಯಾಕಂದ್ರೆ ನಾನು ಕಾಡಲ್ಲಿ ನಿಂತ್ಕೊಂಡಿದ್ದೀನಿ ಗೈಸ್. ರಾತ್ರಿ ಗೈಸ್ ಇವಾಗ ಕಾಡಲ್ಲಿ ನಿಂತ್ಕೊಂಡಿದ್ದೀನಿ. ಇವಾಗ ರಾತ್ರಿ ಹತ್ತು ಗಂಟೆ ಆಗ್ತಾ ಇದೆ ಗೈಸ್, ಹತ್ತು ಗಂಟೆ ಆಗ್ತಾ ಇದೆ. ವಿಡಿಯೋ ಮಾಡಕ್ಕೆ ಬಂದಿದ್ದೀನಿ. ಯಾಕಂದರೆ ಅದು ನಿಮಗಾಗಿ ಮಾತ್ರ ನಾನು ವಿಡಿಯೋ ಮಾಡಬೇಕು, ನಿಮಗೆ ತೋರಿಸ್ಬೇಕು ನಮ್ಮ ಜನಗಳು ಎಷ್ಟು ಕಷ್ಟದಾಗಿದ್ದಾರೆ ಅಂತ. ಗೈಸ್, ಒಂದು ಹಳ್ಳಿಯಲ್ಲಿ ನಾನು ಬಂದಿರುವಂಥ ಹಳ್ಳಿಯಲ್ಲಿ ಆರು ವರ್ಷದಿಂದ ಪಾಯ ಹಾಕಕ್ಕೆ ಕೂಡ ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ. ಮನೆಯಲ್ಲಿ ಸಮಸ್ಯೆ, ಅವ್ರ ತೋಟದಲ್ಲಿ ಸಮಸ್ಯೆ, ಅಂದರೆ ಪೂರ್ತಿ ಜೀವನದಲ್ಲಿ ಅವ್ರ ಜೀವನದಲ್ಲಿನೇ ಸಮಸ್ಯೆನೇ. ಅಂಥ ಮಾಟ ಮಂತ್ರಗಳು ಮಾಡಿರೋ ಜನಗಳು ಕೂಡ ಇದ್ದಾರೆ. ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ. ನನ್ನ ಜೊತೆಲಿ ಕ್ಯಾಮ್ರಾಮ್ಯಾನ್ ಇದ್ದಾರೆ, ಅಭಿಲಾಷ್ ಬ್ಲಾಗ್ಸ್ ಗುರು ಅಂತ ನನ್ನ ಜೊತೆಲಿ ನಮ್ಮ ಫ್ರೆಂಡೇ ಅವರು. ಅವ್ರದ್ದು ಚಾನಲ್ ಇದೆ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಕನ್ಫರ್ಮ್ ಆಗಿ ಒಂದು ಲೈಕ್, ಶೇರ್, ಕಮೆಂಟ್ ಕೊಡ್ತಾ ಇರಿ. ಈ ಹಿಸ್ಟ್ರಿ ಅಂದರೆ ಈ ಊರನ್ನ ಹೆಸ್ರು ಹೇಳಲ್ಲ ನಾನು, ಯಾಕಂದರೆ ಅವ್ರು ಬೇಡ ಅಂತ ಹೇಳಿದ್ದಾರೆ, ಅದಕ್ಕಾಗಿ ನಾನು ಹೇಳಲ್ಲ. ಬಟ್ ಕತ್ಲೆಯಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ನಿಮಗಾಗಿ ಗೈಸ್. ಇವಾಗ ನಾವು ಆ ಮನೆ ಕಡೆ ಹೋಗೋಣ, ಅಲ್ಲಿ ಏನು ಆಗುತ್ತೆ, ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು ಕರ್ಕೊಂಡು ಬಂದಿದ್ದೀವಿ, ಏನಾಗುತ್ತೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ, ನನ್ನ ಜೊತೆಲಿ ಬನ್ನಿ.
ಶಕ್ತಿ ಜ್ಞಾನದೇವಿ ಅಮ್ಮನವ್ರನ್ನ ಈ ಮನೆಗೆ ಕರೆಸಿದ್ದಾರೆ ಅವರು. ಇಲ್ಲಿ ಏನು ಮಾಟ ಮಂತ್ರ ಆಗಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಗೈಸ್. ವಿಡಿಯೋ ಮಾತ್ರ ಕೊನೆ ತನಕ ನೋಡಿ, ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂದರೆ ಒಂದು ಮನೆ ಕಟ್ಟಡ ಕಟ್ಟಬೇಕಂದ್ರೆ ಭಾಳ ಕಷ್ಟ ಇದೆ. ಅದು ಆರು ವರ್ಷದಿಂದ ಆ ಪಾಯ ಹಾಕಿದ್ದಾರೆ ಅವರು. ಅದು ಅಂದರೆ ಮನೆ ಕಟ್ಟಕ್ಕೆ ಸಾಧ್ಯವೇ ಇಲ್ಲ. ಆಗ ಹಂಗೆ ಆದಮೇಲೆ ಯೂಟ್ಯೂಬಿಂದ ನೋಡಿಕೊಂಡು ಅವರು ಅಮ್ಮನವ್ರನ್ನ ಕರೆಸಿ ಇವತ್ತು ಅವ್ರ ಮನೆಯೆಲ್ಲ ತೋರಿಸ್ಬಿಟ್ಟು ಏನದೆ ಅಂತ ಸ್ವಾಮಿಗಳೆಲ್ಲ ಆಮೇಲೆ ಹೇಳ್ತಾರೆ. ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ, ಅಲ್ಲಿ ಏನಾಗಿದೆ ಏನಿಲ್ಲ. ಇದು ಮೊದಲನೇ ಭಾಗ, ಸೆಕೆಂಡ್ ಭಾಗನೂ ತೋರಿಸ್ತೀನಿ. ಅವಾಗೇ ನಿಮಗೆ ಕಂಪ್ಲೀಟಾಗಿ ಸ್ಟೋರಿ ಅರ್ಥ ಆಗೋದು. ಒಂದು ಮನೆ ಕಟ್ಟಬೇಕಂದ್ರೆ ಎಷ್ಟು ಕಷ್ಟ ಇರ್ತದೆ ನಮ್ಮ ಜೀವನದಲ್ಲಿ. ಒಂದೊಂದು ರೂಪಾಯಿ ಕೂಡಿಟ್ಟಿರ್ತೀವಿ, ಬೇರೆಯವ್ರು ಯಾರೋ ಮಾಟ ಮಂತ್ರಗಳು ಮಾಡಿ ನಮಗೆ ಅನ್ಯಾಯ ಮಾಡಿ ಹಾಕ್ತಾರೆ. ಅಂಥ ಕ್ಷಣಗಳಲ್ಲಿ ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವರು ಅವ್ರ ಮನೆ ಹತ್ರ ಹೋಗಿ ಅವ್ರ ಕಷ್ಟಗಳ ಪರಿಹಾರ ಮಾಡಿ ಅವರಿಗೆ ಒಂದು ನೆಮ್ಮದಿಯನ್ನು ಕೊಡ್ತಾಳೆ. ಇವತ್ತು ಭಾಳ ಅದ್ಭುತವಾಗಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ವಿಶ್ವಾಸ ಮಾಡಿ, ಈ ವಿಡಿಯೋ ಅಂತೂ ನಿಮಗೆ ಕನ್ಫರ್ಮ್ ಆಗಿ ಇಷ್ಟ ಆಗುತ್ತೆ. ಯಾಕಂದರೆ ನಿಮ್ಮ ಮನೆಗಳಲ್ಲೂ ಕಷ್ಟ ಇರ್ಬೋದು. ಕಷ್ಟ ಇದ್ದರೆ ಅಲ್ಲಿ ಕಾಲ್ ಮಾಡಿ ಅಮ್ಮನವ್ರನ್ನ ನೀವು ಕರೆಸಿ, ನಿಮ್ಮ ಮನೆಗಳಲ್ಲಿ ಏನೋ ಪ್ರಾಬ್ಲಮ್ ಇದ್ದರೆ ಅಮ್ಮನು ಖಂಡಿತವಾಗಿ ನಿಮಗೆ ತೋರಿಸ್ತಾರೆ, ಇದೇ ಜಾಗದಲ್ಲಿ ಹಿಂಗೆ ಮಾಡಿದ್ದಾರೆ ಅನ್ನೋದು ಇದು ನೂರು ಪರ್ಸೆಂಟು ಸತ್ಯ ಗೈಸ್. ಬನ್ನಿ, ಇವಾಗ ಮುಂದಕ್ಕೆ ಏನೇನಾಗುತ್ತೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಇವ್ರ ಮನೇಲಿ ಏನು ನಡೆದಿದೆ, ತೋಟದಲ್ಲಿ ಏನಾಗಿದೆ ಎಲ್ಲವನ್ನು ನಾನು ಇವತ್ತು ತೋರಿಸ್ತೀನಿ. ಈ ಎರಡನೇ ಭಾಗದಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋ ಫೀಚರ್ಗಳು ನಿಮಗೆ ಕಾಣಿಸುತ್ತೆ.
ಅದ್ಭುತವಾಗಿ ಚಿತ್ರೀಕರಣ ನಾನು ಮಾಡಿದ್ದೀನಿ ಅಲ್ಲ ನಿಮಗಾಗಿ ಗೈಸ್. ಒಂದು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಸಂಪೂರ್ಣವಾಗಿ ಅಲ್ಲಿ ಅಮ್ಮನವ್ರು ಏನೇನು ಮಾಡ್ತಾರೆ, ತೋಟದಲ್ಲಿ ಏನಾಗಿದೆ, ಅವ್ರ ಹತ್ರ ಆ ಮನೆಯವ್ರ ಹತ್ರ ಮಾತಾಡಿಸಿ ಕೂಡ ನಿಮ್ಗೆ ತಿಳಿಸ್ತೀನಿ ಗೈಸ್. ಬನ್ನಿ.
ಯಾಕಪ್ಪ ಅಷ್ಟು ಗಲಾಟೆ ಮಾಡ್ತಾಳೆ? ಯಾವ್ದು ನೋಡ್ಸು ಅಂತ ಹೇಳಪ್ಪ ಯಮನ್ನ. ಎಲ್ಲ ತಳ್ಳಿ ಹಾಕ್ಬಿಟ್ರೆ
ತೆಂಗಿನಕಾಯಿ
ಏನ ತಪ್ಪಿರೋದು ಹೆಚ್ಚಿಗೆ ಮೇಯ್ಸಾಕ?
ತೆಂಗಿನಕಾಯಿ
ಹಂಗೇನು ತಪ್ಪಿರೋದು ನೀ ಹೆಚ್ಚಿಗೆ ಈಸಾಕ ಎಲ್ಲ ತಳ್ಳಿ ಹಾಕ್ಬಿಟ್ರೆ ನೀನು ಕೆಟ್ಟೋಗಿದ್ದಂಗಿದೆ ಅಲ್ಲಮ್ಮ,
ಯಾರು ನೋಡೋದ?
ಅಯ್ಯ, ಇಲ್ಲೇನ್ ಬರ್ತಾವ್ರೆ? ಎಲ್ಲಿ ಎತ್ಕೊನ ಸಾರದ್ಯಾ?
ಕೆಟ್ಟೋಗೈತಿ.
ಇಲ್ಲ ಐತೆ.
ಏನು ಹೆಂಗಿ ಕೇವಳ?
ಶ್ರೀ ಶಕ್ತಿ ಜ್ಞಾನದೇವಿ ಅಮ್ಮನವ್ರಿಗೆ ಇವಾಗ ಪೂಜೆ ಆಗ್ತಾ ಇದೆ. ಅವ್ರ ಮನೆಯಲ್ಲಿ ದೇವರ ಗುಡಿ ಇರ್ತದಲ್ಲ ಗೈಸ್, ಆ ಗುಡಿಯಲ್ಲೂ ಕೂಡ ಯಾರೋ ಏನೋ ಇಕ್ ಇಟ್ಟಿದ್ರು ಅಂತ ಹೇಳ್ತಾರೆ. ಅಲ್ಲೆಲ್ಲ ಸಾಮಾನುಗಳಿದ್ದು ಎಲ್ಲ ಕಿತ್ತು ಬಿಸಾಕ್ಬಿಟ್ಲು ಅಮ್ಮನು, ನೀವು ನೋಡಿರ್ಬೋದು. ಯಾಕಂದರೆ ಅಮ್ಮನ ಶಕ್ತಿ ಭಾಳ ಪವರ್ಫುಲ್ಲು ಗೈಸ್. ಒಂದು ಚಿಕ್ಕದಾಗಿ ಅವ್ರ ಮನೆ ಒಳಗಡೆ ರೂಮ್ ಇದೆ, ಆ ಅಲ್ಮರಿ ಹಿಂದ್ಗಡೆ ಏನೋ ಯಾರೋ ಇಟ್ಟಿದ್ರು, ಅದನ್ನು ಕೂಡ ಅಮ್ಮನು ತೋರಿಸಿ ತೆಗೆದಾಕಿದ್ಲು. ಯಾಕಂದರೆ ಅಮ್ಮನಿಗೆ ಗೊತ್ತದು ಏನು ಎಲ್ಲಿ ಯಾರು ಮಾಡಿದ್ದಾರೆ ಅಂತ. ಯಾಕಂದರೆ ಸತ್ಯ ಅಂತೂ ಖಚಿತವಾಗಿ ಗೈಸ್, ಯಾಕಂದರೆ ಸುಳ್ಳೆಲ್ಲ ಹೇಳಲ್ಲ ನಾನು ನನ್ನ ವಿಡಿಯೋಗಳಲ್ಲಿ. ಅಮ್ಮನ ಶಕ್ತಿ ಮಾತ್ರ ಅಪಾರವಾದದ್ದು. ನಿಮ್ಮ ಏನಾದರೂ ಕಷ್ಟಗಳಿದ್ರೆ ನಿಮಗೆ ಖಚಿತವಾಗಿ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕ್ತೀನಿ, ಅಮ್ಮನವ್ರನ್ನ ನಿಮ್ಮನೆಗೆ ಕರೆಸ್ಬೋದು. ವೀರಭದ್ರನು ಸಹ ಬರ್ತಾರೆ. ವೀರಭದ್ರನು ಬಂದರೆ ಲಕ್ಷ್ಮಿಯ ಆಹ್ವಾನ ಆಗ್ತದೆ ಅಂತ ಕೂಡ ಸ್ವಾಮಿಗಳು ಹೇಳ್ತಾರೆ. ಭಾಳ ಅದ್ಭುತ ಗೈಸ್. ಯಾರ ಮನೆಗೆ ವೀರಭದ್ರನು ಹೋಗಿದ್ದಾನೋ, ಅಮ್ಮನವ್ರು ಹೋಗಿದ್ದಾರೆ, ಅವ್ರ ಮನೆ ಸುಖ ಶಾಂತಿ ಎಲ್ಲ ಕರೆಕ್ಟಾಗಿದೆ ಇವತ್ತುವರೆಗೂ. ಎಷ್ಟೋ ಜನಗಳಿಗೆ ಲಾಭ ಆಗಿದೆ. ನೀವು ಸಹ ಕರೆಸಿ ಅಮ್ಮನವ್ರನ್ನ ದರ್ಶನ ಮಾಡ್ಬೋದು ಮನೆಗೆ. ಏನಾದರೂ ಕಷ್ಟಗಳಿದ್ದರೆ ಖಂಡಿತವಾಗಿ ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ, ಫೋನ್ ಮಾಡ್ಕೊಳ್ಳಿ. ಸ್ವಾಮಿಗಳ ಹತ್ರ ಮಾತಾಡಿ ಈ ಕಷ್ಟ ಇದೆ ಅಂತ ಅಮ್ಮನವ್ರನ್ನ ಕರ್ಕೊಂಡು ನಿಮ್ಮ ಮನೆಗೆ ಕೂಡ ನೀವು ಕರೆಸ್ಬೋದು ಗೈಸ್. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಅವ್ರ ತೋಟದಲ್ಲಿ ನಾಗ ಸಂಚಾರ ಅಂದರೆ ಸರ್ಪ ಸಂಚಾರ ಇತ್ತು, ನಾಗದೇವತೆಗಳು ಓಡಾಡ್ತಾ ಇದ್ರು ಅಂತ ಅಲ್ಲಿ ಸ್ವಾಮಿಗಳು ಹೇಳಿದಾಗ ಅಮ್ಮನವ್ರನ್ನ ಕರ್ಕೊಂಡೋಗಿ ನೋಡಿಸಿದ್ರೆ ಅದು ನಿಜವಾಯಿತು. ಯಾಕಂದರೆ ಅಲ್ಲಿ ಗುಡಿ ಏನೋ ಕಟ್ಟಬೇಕಾಗಿತ್ತು, ನಾಗದೇವತೆಗಳು ಅವ್ರು ಕಟ್ಟಿಲ್ಲ, ಅದಕ್ಕಾಗಿ ಅವ್ರಿಗೆ ಸಮಸ್ಯೆಗಳು ಜಾಸ್ತಿ ಆಗ್ತಾಯಿತ್ತು, ತೋಟದಲ್ಲಿ ಬೆಳೆ ಆಗ್ತಾಯಿಲ್ಲ, ಏನೇನೋ ಕಷ್ಟಗಳಿದ್ವು. ಅವ್ರ ಹತ್ರ ನಾನು ಮಾತಾಡಿದ್ದೀನಿ ಗೈಸ್, ಇದು ನೂರು ಪರ್ಸೆಂಟ್ ಸತ್ಯ. ಅಲ್ಲಿ ಒಂದು ಮರ ಇದೆ, ಆ ಮರ ಕೆಳಗಡೆ ಸರ್ಪ ಸಂಚಾರ ಇತ್ತಂತೆ. ಅವರು ಕೂಡ ನೋಡಿದ್ದಾರೆ, ಪೆಡಿಗೆ ಎತ್ಕೊಂಡು ಇರೋದು ಎಲ್ಲ. ಅಲ್ಲಿ ಹೋದರೆ ಅವ್ರು ಕಾಣಿಸೋದು ಅವಾಗವಾಗ ಅವ್ರ ಮನೆಯವ್ರಿಗೆ ಎಲ್ಲ. ಅಷ್ಟೊಂದು ಕಷ್ಟಗಳಿದ್ದರೆ ಕೂಡ ಇವತ್ತಿನ ದಿನ ಅವರು ಬಹಳ ಸಂತೋಷವಾಗಿದ್ದಾರೆ. ಯಾಕಂದರೆ ಅಮ್ಮನವ್ರನ್ನ ಕರೆಸಿ ಎಲ್ಲ ಪರ್ಫೆಕ್ಟಾಗಿ ಅಮ್ಮನವ್ರು ನೋಡ್ಸಿದ್ರು, ಈ ಥರನೇ ಮಾಡಿದ್ರೆ ನಿಮ್ಗೆ ಈ ಥರ ಆಗುತ್ತೆ, ಒಳ್ಳೇದಾಗುತ್ತೆ ಅಂದಾಗ ಎಲ್ಲ ತೋರಿಸಿದ್ದಾರೆ. ನಾನು ಕಂಪ್ಲೀಟಾಗಿ ನಿಮಗೆ ವಿಡಿಯೋದಲ್ಲಿ ಎಲ್ಲ ತೋರಿಸ್ತೀನಿ ಏನಾಗಿದೆ ಅಂತ. ಮುಂದಕ್ಕೆ ಆ ತೋಟ ಹತ್ರನೂ ಹೋಗೋಣ, ಆ ಪಾಯ ಆಗ್ತಾಯಿದ್ರೆ ಅಲ್ಲಿಗೆ ಹೋಗಿ ನಿಮ್ಗೆ ತೋರಿಸ್ತೀನಿ ಗೈಸ್ ಏನಂತ. ಆಮೇಲೆ ಸ್ವಾಮಿಗಳ ಹತ್ರ ಸಹ ನಾನು ಮಾತಾಡಿಸ್ತೀನಿ. ಇಲ್ಲಿ ಅಮ್ಮನವರು ಬಂದು ಇಲ್ಲಿ ಏನಾಗಿದೆ ಅಂತ ತೋರಿಸಿದ ಮೇಲೆ ವೀರಭದ್ರರು ಅಲ್ಲಿ ತೋರಿಸ್ತಾ ಇದ್ದಾರೆ, ಇದೆಲ್ಲ ಎತ್ತಿ ಇದರ ಕೆಳಗಡೆ ಏನು ಇದೆ, ಇದು ಇಲ್ಲೇ ಮಾಡಿರೋದು ಪ್ರಾಬ್ಲಮ್ಮು, ಅದಕ್ಕಾಗಿ ನೀವು ಆರು ವರ್ಷದಿಂದ ಮನೆ ಕಟ್ಟೋಕ್ಕಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅವ್ರ ಮನೆಯವರು ಊರ ಅರ್ಧ ಊರೇ ಬಂದ್ಬಿಟ್ಟಿದೆ ಗೈಸ್ ಅಲ್ಲಿ ಏನು ನಡೀತಾ ಇದೆ ನೋಡೋಕ್ಕೆ. ಯಾಕಂದರೆ ಒಬ್ಬರ ಕಷ್ಟ ತೀರ್ಸೋಕ್ಕೆ ಮನುಷ್ಯರಿಂದಂತೂ ಆಗಲ್ಲ. ಮನುಷ್ಯರು ಕಷ್ಟ ಕೊಡ್ಬೋದೇ ಹೊರತು ಏನು ನಿವಾರಣೆ ಕೊಡೋಕ್ಕಾಗಲ್ಲ. ಇಲ್ಲಿ ನೋಡಿ ಕಲಿಬೇಕು, ನಾವು ಎಷ್ಟು ಹುಷಾರಾಗಿರಬೇಕು ಅಂತಂದರೆ ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ ಗೈಸ್. ಆ ಮನೆಯವರು ಎಷ್ಟು ಅಲ್ದಿದ್ದಾರೆ ಅಂತ ಆ ಭಗವಂತನಿಗೆ ಗೊತ್ತು. ಆ ಅಮ್ಮನ ಕೃಪೆಯಿಂದ ಇವತ್ತು ಅವ್ರ ಮನ ಮನೆ ಕಟ್ಟಬೇಕು ಅಂತ ಅಮ್ಮನು ವಾಗ್ದಾನ ಕೊಟ್ಟಿದ್ದಾಳೆ. ಅದಕ್ಕಾಗಿ ಇದೆಲ್ಲ ಎತ್ತಾ ಇದ್ದಾರೆ ನೋಡಿ. ಈ ಇಟ್ಟಿಗೆ ಕಲ್ಲುಗಳಿದಾವಲ್ಲ ಗೈಸ್, ಎಲ್ಲ ಜಾಗದಲ್ಲಿ ಏನೋ ಒಂದು ಮಾಡಿದ್ದಾರೆ ನೋಡಿ. ವೀರಭದ್ರನ ಎಲ್ಲ ಕಡೆ ಸುತ್ತಿ ಇಲ್ಲಿ ಹಿಂಗಾಗಿದೆ. ಅಮ್ಮನವರು ಸಹ ಹೇಳಿ ಅಲ್ಲಿ ನಿಂತ್ಕೊಂಡಿದ್ದಾರೆ ಅಮ್ಮನವರು. ಇನ್ನೂ ಏನೇನಿದೆ ಮುಂದಕ್ಕೆ ಎಲ್ಲವನ್ನು ನಾನು ತೋರಿಸ್ತೀನಿ. ಈ ಭಾಗದಲ್ಲಿ ನಾನು ಇಷ್ಟೇ ನೋಡಿಸೋದು. ಎರಡನೇ ಭಾಗದಲ್ಲಿ ನಿಮ್ಗೆ ಖಚಿತವಾಗಿ ನಾನು ಎಲ್ಲ ತೋರಿಸ್ತೀನಿ ಅಲ್ಲಿ ಏನೇನು ಆಗಿದೆ ಅಂತ. ತೋಟದ ಕಡೆ ಕೂಡ ನಾನು ತಗೊ ಕರ್ಕೊಂಡು ಹೋಗ್ತೀನಿ. ಅದರ ಮೊದಲು ಈ ವಿಡಿಯೋ ಅವರು ಏನು ಹೇಳಿದ್ದಾರೆ ಅಂತ ನೀವು ಕೇಳಿ ಆವಾಗಲೇ ಗೊತ್ತಾಗೋದು. ಯಾಕಂದರೆ ಒಂದು ಮನೆಯಲ್ಲಿ ಕಷ್ಟ ಇದ್ದರೆ ಎಲ್ಲರೂ ಅನುಭವಿಸ್ತಾರೆ ಗೈಸ್. ಅಷ್ಟು ಆರು ವರ್ಷಗಳಿಂದ ಮನೆ ಕಟ್ಟಬೇಕು ಅಂದ್ಕೊಂಡಿರೋರು ಪಾಪ ಕಟ್ಟೋಕ್ಕೆ ಆಗಿಲ್ಲಂತೆ. ಇವಾಗೆಲ್ಲ ಇಟ್ಟಿಗೆಗಲ್ಗೆಲ್ಲ ಎತ್ತಿ ಹಾಕ್ತಾ ಇದ್ದಾರೆ ಅವರು. ಎಷ್ಟೊಂದು ಅದ್ಭುತ ಅಂದರೆ ನಾನು ಹೇಳಲಿಕ್ಕೆ ಸಾಧ್ಯವಿಲ್ಲ. ಅಮ್ಮನವರು ಸಾಕ್ಷಾತ್ ರೂಪದಲ್ಲಿ ಅವ್ರಿಗೆ ದಾರಿ ತೋರಿಸಿದ್ದಾರೆ. ಅದಕ್ಕಾಗಿ ಅವರು ಕಣ್ಣಲ್ಲಿ ನೀರು ಹಾಕ್ಕೊಂಡು ನಮ್ಮ ಸಮಸ್ಯೆ ಇವತ್ತಿಂದ ಬಗೆಹರಿಸಿದ್ಲು ತಾಯಿ ಅಂತ ಸಹ ಹೇಳಿದ್ದಾರೆ. ನಾನು ನಿಮಗೆ ಬನ್ನಿ ಅವ್ರ ಹತ್ರ ಮಾತಾಡಿ ಕೇಳೋಣ. ಇದು ನೋಡಿದ ಮೇಲೆ ನಿಮಗೆ ಅವ್ರ ಹತ್ರ ಮಾತಾಡಿಸ್ತೀನಿ, ನಿಮ್ಗೆ ಅನಿಸುತ್ತೆ ಇದು ನಿಜಾನ ಸತ್ಯ. ಯಾಕಂದರೆ ರಾತ್ರಿ ಇವಾಗ ಅಮ್ಮಮ್ಮ ಅಂದರೆ ಒಂದು ಗಂಟೆ ಆಗಿದೆ ಗೈಸ್. ಒಂದು ಗಂಟೆಯಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಯಾಕಂದರೆ ಗೊತ್ತಾಗಲಿ ಇಷ್ಟೊಂದು ಕಷ್ಟದಲ್ಲಿದ್ದಾರೆ ನಮ್ಮ ಜನಗಳು ಅಂದರೆ ನಮ್ಮ ಜೀವನ ಎಷ್ಟು ಕಷ್ಟದಲ್ಲಿರ್ತದೆ. ನಾವು ಸಂಪಾದನೆ ಮಾಡಿ ದುಡಿದು ನಾವು ಒಂದೊಂದು ರೂಪಾಯಿ ಕಡ್ ಇಟ್ಕೊಂಡು ನಮ್ಮ ಹತ್ರ ವರ್ಷಾನುಗಟ್ಟಲೆ ನಾವು ಇಟ್ಕೊಂಡು ಆ ಕೆಲಸ ಮಾಡೋಕ್ಕೋದ್ರೆ ಯಾರೋ ಮಾಡೋ ಕೆಲಸಕ್ಕೆ ನಾವು ಅನುಭವಿಸ್ಬೇಕಾಗುತ್ತೆ. ಅಷ್ಟೊಂದು ಭಾಳ ಕಷ್ಟ. ಈ ತಾತಪ್ಪನಿದ್ದಾರೆ, ಮನೆ ಓನರ್ ಅವರು, ಅವರೆಲ್ಲ ಎಷ್ಟು ಕಷ್ಟ ಬಿದ್ದಿದ್ದಾರಂತೆ ನೀವು ನೋಡ್ಬೋದು. ಅವರು ಹಂಗೆ ಗೊತ್ತಾಗ್ತಾನೆ ಎಲ್ಲ ಕಿತ್ತು ಬಿಸಾಕ್ತಾ ಇದ್ದಾರೆ ಅಲ್ಲಿ. ಇನ್ನು ನೋಡ್ತಾ ಇರಿ ಏನೇನು ಆಗುತ್ತೆ ಅಲ್ಲಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಾಲ್ಕು ಜನಕ್ಕೆ ತಿಳಿಸಿ ಗೈಸ್.
ಹೌನಪ್ಪ.
ಎರಡ್ನಾಗರಾವ್ ಅಲ್ಗನೆ.
ಎರಡ್ನಾಗರಾವ್ ಕೆಳಗೆತ್ತದಣ್ಣ.
ಕೈ ಇಟ್ಬೇಡ ಹಂಗೆ ಸೊಂದಗ್ಲಾಕ.
ಕೋಲ್ ಒಂದ್ ಎತ್ಕೊಂಡ್ರಿ ಮೆಂಡ್ಗೆಣ್ಣ.
ಅಬ್ಬ ಏನಾನ ಬಾ ಗಡಾರಿ ಏನಾದ್ರು ಎತ್ಕೊಂಡ್ ಬಂದ್ರ ಬಾಬು.
ಆ ಸೋಜಾಗ ಒಂದ್ ಗಟ್ಟಿಗೆ ಎತ್ಕೆಮ್ಮ ಮೆಂಡ್ಗೆಣ್ಣಕ್ಕ.
ಅಲ್ಲೇ
ಇರಪ್ಪ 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 ಅದು ಇರಪ್ಪ, ನಾವು ಎತ್ತಾಕ್ತೀವಿ ಇರಪ್ಪ.
ಬಿಡ್ರಿ ಬಿಡ್ರಿ ಬಿಟ್ಬಿಡ್ರಣ, ದೂರ ಆಗ್ರಣ, ದೂರ ದೂರ
ಸೈಡ್ ಬಾಣ ಸಂಜಯಣ್ಣ.
ಅವ್ನು ನೋಡ, ಅವ್ನು ಹೇಳ್ತಾ ಇದ್ರು ಏನು. ಇರಮ್ಮ, ನಾವ್ ಎತ್ತಾಕ್ತೀರ?
ಎತ್ತಾಕ್ತೀನಿ ಅಂತ ಹೇಳಿ ನೀ ಅಪ್ಪನೇ ಬ್ಯಾಡ್ ಕದಿರ, ಅವ್ನು ಬರ್ಲಿ ಹಂಗ ಅವ್ನು ಬಂದು ಮರ್ಕೊಂಡು ತುಂಬ್ಕೊಂಡು.
ಇರಮ್ಮ, ನಾವು ತೆಗ್ದಾಕ್ತೀರಮ್ಮ.
ಏನು?
ನಾವು ತೆಗ್ದಾಕ್ತೀವಿ.
ಅದಲ್ಲ ನಾವು ಹುಷಾರು ಅಣ್ಣ ನೀನೆ.
ಅಪ್ಪ ನೀವು ಹಂಗೆ ಅ, ಈ ಕಡೆ ಬಂದ್ಬಿಡು.
ಸೈಡ್ಗೆ ಹೋಗಿ ಗೊತ್ತಾಗಲ್ಲ, ಸೈಡ್ಗೆ ಹೋಗ್ಬೇಕು ನೋಡಿ. ಬೆಳಗ್ಗೆ ತೆಗಿಲ್ಲ ನೀವು, ಬೆಳಗ್ಗೆ ತೆಗಿಲ್ಲ, ಬೆಳಗ್ಗೆ ತೆಗಿಲ್ಲ.
ಏ ಭದ್ರಪ್ಪ,
ಸೈಡ್ಕಂತ ಹೋಗಿ,
ಸೈಡ್ ಸೈಡ್
ಜಗ ತೋರ್ಸವ್ರೆ, ಬೆಳಗ್ಗೆ ತಗೊಳ್ಳಿ.
ಬಂದ್ಬಿಟ್ರೆ
ಬೆಳಗ್ಗೆ ತೆಗಿಬೇಕು ಅದನ್ನ. ಬೇಡ.
ಹೇಳಿದ ಯಪ್ಪನ್ ಕೇಳ ಕೇಳಿ ನೋಡ.
ಇರಮ್ಮ, ತೆಗಿತೀನಿ.
ಮಾತ್ ಕೇಳಲ್ಲ, ಮಾಡ್ಕೊಂಡು ಬಿಡು.
ಯಾವ
ಹೇಳಿದ್ ಮಾತ್ ಕೇಳ್ತಾನೆ.
ಅದಕ್ಕೆ ಬೆಳಗ್ಗೆ ನೋಡ್ಕೊಂಡು ಬೆಳಗ್ಗೆ
ಬಿಡಲ್ಲಿ, ಏನ್ ಬೇಕಾದ್ರು ಇದು ಮಾಡ್ಕೊಂಡು ಕೊಟ್ಟವಳೆ.
ಸಾತ್ ನೋಡ್ದಕ್ಕ.
ಕೈಗೆ
ಕೈಗೆ.
ಕೈಯಾಗ ಹಿಡ್ಕೊಂಡು ಬೇರೆ ಕಡೆ ಬಿಟ್ಬಿಡ್ತಾನೆ.
ಇಟ್ಕೊಂಡು ಹೋಗಿ ಹಾಕ್ಬಿಡ್ತೀನಿ.
ಹ್ಞೂ, ನೀವು ಇವಾಗ ಕತ್ಲಾಗ ಏನು ಮುಟ್ಬೇಡ್ರಿ, ಸುಮ್ಮನೆ.
ನಾನು ಮಾತ್ರ ಏನು ಹೊಡೆಯೋಕ್ಕಾಗಲ್ಲ, ಇಟ್ಕೊಂಡು ಬಿಡ್ಬಿಟ್ಟು ಬರ್ತೀನಿ.
ಹ್ಮ್, ಬೆಳಗ್ಗೆ ಮಾಡ್ಕೊಳ್ರಿ, ಇವಾಗ ಬೇಡ.
ಹ್ಞೂ, ಹಳೆ ಕಾಲದವ್ರು ಹಂಗೆ.
ಸುಮಾರು
ಶ್ರೀಶಕ್ತಿ ಜ್ಞಾನದೇವಿ ಅಮ್ಮನವರು ಅವ್ರಿಗೆ ಪರ್ಮಿಷನ್ ಕೊಟ್ಬಿಟ್ರು ಗೈಸ್, ನೀವು ಪಾಯ ಹಾಕಬೇಕು ಅಂತ ಅಮ್ಮನವರು ಇಟ್ಟಿಗೆ ಕಲ್ಲುಗಳು ಹಾಕಿ ಅಲ್ಲಿ ತೋರಿಸಿದ್ದಾರೆ. ಇನ್ನು ನೀವು ಮನೆ ಕಟ್ಬೋದು, ಇಲ್ಲಿ ಏನು ಸಮಸ್ಯೆ ಇಲ್ಲ ಅಂತ ಹೇಳಿದ್ದಾರೆ. ಅವ್ರಿಗೆ ಇವಾಗ ನೆಮ್ಮದಿಯಾಗಿದೆ. ಇನ್ನು ತೋಟದ ಹತ್ರ ಏನು ಮಾಡಿದ್ದಾರೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಇದು ಲೆಂತ್ ಆಗುತ್ತೆ ವಿಡಿಯೋ ಅಂತ ಅರ್ಧ ಅಂದರೆ ಪಾರ್ಟ್ ಒನ್ನಲ್ಲಿ ಇಷ್ಟು ಮಾತ್ರನೇ. ಇನ್ನು ಮುಂದೆ ಬರೋ ವಿಡಿಯೋದಲ್ಲಿ ಅವರ ತೋಟದಲ್ಲಿ ಏನಾಗಿದೆ, ಸರ್ಪ ಸಂಚಾರ ಹೆಂಗಾಯಿತು ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಸೆಕೆಂಡ್ ಪಾರ್ಟು ಖಂಡಿತವಾಗಿ ನೋಡಿ, ಭಾಳ ಅದ್ಭುತವಾಗಿರುತ್ತೆ ಗಾಯ್ಸ್.